Good morning, DXN. My name is Ananda Masali, Bagalkot, Karnataka State. My mobile number is 9242494770. WhatsApp number is 9900913869. ಇದು ನನ್ನ 201ನೆಯ ವಿಡಿಯೋ. 201ನೆಯ ವಿಡಿಯೋ ಸ್ವಲ್ಪ ವಿಶಿಷ್ಟವಾಗಿರ್ಲಿ ಅಂತ ತಿಳ್ಕೊಂಡು ಈ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಅಥವಾ ಯಾವುದೇ ಒಂದು ಉದ್ಯೋಗವನ್ನ ಮಾಡುವವರಿಗೆ ಅಥವಾ ಯಾವುದೇ ಒಂದು ಕೆಲಸವನ್ನ ಮಾಡುವವರಿಗೆ ಕೆಲವೊಂದು ಬಾರಿ ಅವರು ಎಷ್ಟೇ ಒಳ್ಳೆಯವರಾಗಿದ್ರು ಕೂಡ, ಎಷ್ಟೇ ಪ್ರಾಮಾಣಿಕರಾಗಿದ್ರು ಕೂಡ ವಿನಾಕಾರಣ ಅಪವಾದಗಳನ್ನ ಹೊತ್ತುಕೋಬೇಕಾದಂಥ ಪ್ರಸಂಗಗಳು ಬರಬಹುದು. ಉದಾಹರಣೆಗೆ ನಾನು ಮೊದಲ ಕಾಲೇಜ್ನಲ್ಲಿ ಕೆಲಸ ಮಾಡುವಾಗ ಕಾಲೇಜಿಂದ ಮನೆಗೆ ಬರ್ಲಿಕ್ಕೆ ಸರ್ವಸಾಧಾರಣ 2.5 ಕಿಲೋಮೀಟರ್, 2.5 ಕಿಲೋಮೀಟರ್. ಎಷ್ಟೋ ಸಾರಿ ನಾನು ಕಾಲೇಜಿಗೆ ಹೋಗುವಾಗ, ಕಾಲೇಜಿಂದ ಬರುವಾಗ ಕೆಲವು ಸ್ಕೂಲ್ಗೆ ಹೋಗೋರು, ಕೆಲವರು ಕಾಲೇಜ್ಗೆ ಹೋಗೋ ಹುಡುಗರು, ವಿದ್ಯಾರ್ಥಿಗಳು ಕೈ ಮಾಡ್ತಿದ್ರು ನನಗ. ನನ್ನ ಟೂ ವೀಲರ್ ತಗೊಂಡು ಹೋಗ್ತಿದ್ದೆ, ಕೈ ಮಾಡ್ತಿದ್ರು, ಸರ್ ಸರ್ ನಿಲ್ಲಿಸಿ ನಿಲ್ಲಿಸಿ ಪ್ಲೀಸ್ ಪ್ಲೀಸ್. ನಾವು ಏನೋ ಒಂದು ಪಾಪ ಮಕ್ಕಳು ಬಸ್ ತಪ್ಪಿರ್ಬೋದು ಅಥವಾ ಏನೋ ಬಡ ಮಕ್ಕಳು ಇರ್ಬೋದು, ಅವರಿಗೆ ತಿರುಗಾಡ್ಲಿಕ್ಕೆ ಕಷ್ಟ ಇರ್ಬೋದು, ನಮ್ಮ ಏನ್ ನಮ್ಮ ಕೈಲಾದ ಸಹಾಯ ಮಾಡೋಣ ಅಂತ ಅವ್ರನ್ನ ನಾವು ಹಿಂದ್ಗಡೆ ನಮ್ಮ ಟೂ ವೀಲರ್ ಮ್ಯಾಗ ಕೂಡಿಸಿಕೊಂಡು ಅವ್ರು ಎಲ್ಲಿ ಇಳಿತೀನಂತಾರೆ ಅಲ್ಲಿವರೆಗೂ ನಾವು ಕರ್ಕೊಂಡು ಹೋಗಿ ಇಳಿಸ್ತಿದ್ದೆ ನಾನು. ಆದ್ರೆ ಏನಾಗ್ಬಿಡ್ತಂದ್ರೆ ಒಂದು ದಿವಸ ಒಂದು ಘಟನೆ ನಡೀತು. ಆ ಘಟನೆ ಆದ್ಮೇಲೆ ನಾನು ಯಾರೇ ವಿದ್ಯಾರ್ಥಿಗಳು ಕೈ ಮಾಡಿದ್ರು ಕೂಡ ಮಧ್ಯದಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ರಿ ಅಂತ ಹೇಳಿ ನಾನು ಗಾಡಿ ನಿಲ್ಲಿಸ್ತಿರ್ಲಿಲ್ಲ. ಇವತ್ತಿಗೂ ನಾನು ಯಾರಾದ್ರೂ ಮಧ್ಯದಲ್ಲಿ ಕೈ ಮಾಡಿದ್ರೆ ಗಾಡಿ ನಿಲ್ಲಿಸಲ್ಲ. ಯಾಕಂದ್ರೆ ಅದೇ ಹೇಳಿದ್ನಲ್ಲ, ಒಂದು ಘಟನೆ ನಡೀತು. ನಾನು ಹೇಳಿದ್ನಲ್ಲ, ಮುಂಚೆ ಹೇಳ್ಬಿಟ್ಟೆ ಮೊದಲಿಗೆ, ಎಷ್ಟೋ ಸಾರಿ ಒಳ್ಳೆಯವ್ರು ಇರ್ತಾರ, ಸಂಭಾವಿತರು ಇರ್ತಾರ, ಏನೋ ಒಂದು ಒಳ್ಳೇದ್ ಮಾಡ್ಲಿಕ್ಕೆ ಹೋಗ್ತಾರ. ಒಂದೊಂದ್ ಸಾರಿ ಕಾನೂನಿನ ಚೌಕಟ್ಟಿನಲ್ಲಿ ಅವರು ಕೆಲವು ಸಾರಿ ದುರ್ದೈವಶಾತ್ ಸಿಕ್ಕೊಂಡು ಬಿಡುವಂತ ಸಾಧ್ಯತೆಗಳು ಇರ್ತಾವ. ಅಂಥದ್ದು ಒಂದು ಘಟನೆ ನಡೀತು ನಂದು, ನನ್ನ ಕಣ್ಣಿನ ಮುಂದ. ಅದೇನಾಯ್ತಪ್ಪ ಅಂದ್ರ, ಒಬ್ಬ ಒಳ್ಳೆಯ ಮನುಷ್ಯ ಯಾವುದೋ ಒಬ್ಬ ಮನುಷ್ಯನನ್ನ ಕೈ ಮಾಡಿದಾಗ ಹಿಂದೆ ಗಾಡಿ ಒಳಗೆ ಹತ್ತಿಸ್ಕೊಂಡು ಕೂತ.
ಅವತ್ತ ಒಂದು ಬ್ಯಾಡ್ ಟೈಮ್ ಏನೋ ಗೊತ್ತಿಲ್ಲ, ಒಂದು ಸರ್ಕಲ್ಗೆ ಬರುವಾಗ ಒಂದ್ ಸ್ವಲ್ಪ ಒಂದ್ ಅಡ್ಡ ಗಾಡಿ ಬಂದ್ಬಿಡ್ತು, ರಾಂಗ್ ಬಂದ್ಬಿಟ್ಟ ಒಬ್ಬವ. ಇವನ್ ಸ್ವಲ್ಪ ಅರ್ಜೆಂಟ್ ಆಗಿ ಬ್ರೇಕ್ ಹಾಕಿದ, ಹಿಂದ್ಗಡೆ ಇದ್ದವ ಬಿದ್ದು ಬಿಟ್ಟ. ಅದು ಯಾಕೆ ಹಾಗಾಯ್ತಂದ್ರ, ಆ ಹಿಂದೆ ಕೂತಂತ ವ್ಯಕ್ತಿ ಡ್ರಿಂಕ್ಸ್ ಮಾಡಿದ್ನಂತೆ. ಇವರಿಗೆ ಗಮನಕ್ಕೆ ಬಂದಿಲ್ಲ ಪಾಪ, ಕೈ ಮಾಡಿದ ತಕ್ಷಣ ಕರ್ಕೊಂಡ್ ಬಂದ್ಬಿಟ್ಟಾರ. ಆ ಹಿಂದೆ ಕೂತಂತ ವ್ಯಕ್ತಿ ಅರ್ಜೆಂಟ್ ಬ್ರೇಕ್ ಹಾಕಿದಾಗ ಬ್ಯಾಲೆನ್ಸ್ ತಾಳಾರ್ದ ಬಿದ್ದು ಇಲ್ಲೆಲ್ಲೋ ಮಲಕಿಗೋ ಎಲ್ಲೋ ಮೋಸ್ಟ್ ಡೇಂಜರ್ ಸ್ಪಾಟ್ ಇರ್ತಾವ ಕೆಲವೊಂದು ಈ ತಲೆ ಒಳಗ, ಆ ಸ್ಥಾನಕ್ಕೆ ಬಡಿದು ಕೆಲವೇ ಕೆಲವು ಗಂಟೆಗಳಲ್ಲಿ ಆ ವ್ಯಕ್ತಿ ಪ್ರಾಣವನ್ನ ಕಳ್ಕೊಂಡ್ಬಿಟ್ಟ. ಈಗ ನೋಡಿ ಪಾಪ ಈ ಮನುಷ್ಯ ಪ್ರಾಮಾಣಿಕ ಮತ್ತು ಒಳ್ಳೆಯ ಮನುಷ್ಯ, ಅವನು ಇನ್ನೊಬ್ಬರಿಗೆ ಒಳ್ಳೇದಾಗ್ಲಿ ಅನ್ನೋ ಭಾವನೆಯಿಂದ ಆ ವ್ಯಕ್ತಿಯನ್ನ ಕರ್ಕೊಂಡು ಬಂದಿದ್ದವ ತನ್ನ ಗಾಡಿ ಮೇಲೆ, ಟೂ ವೀಲರ್ ಮೇಲೆ. ಅದು ಪೊಲೀಸ್ ಕೇಸ್ ಆಯ್ತು. 1.5 ಲಕ್ಷ ರೂಪಾಯಿ ಅವನು ಪರಿಹಾರ ಕೊಡ್ಬೇಕಾಯ್ತು. 1.5 ಲಕ್ಷ ರೂಪಾಯಿ. ಪಾಪ ಅವನು ಕಣ್ಣೀರು ಯಾರಿಗೂ ಕಾಣಿಸ್ಲಿಲ್ಲ. ಮತ್ತೆ ಏನ್ ಮಾಡಕ್ಕಾಗಲ್ಲ, ತಲೆಗೊಬ್ಬೊಬ್ರು ಮಾತಾಡ್ತಾರ. ನಮ್ಮ ದುರ್ದೈವ ಅನ್ನೋದು ಏನಾದ್ರೂ ಬಂತಂದ್ರ, ಅಥವಾ ನಮಗೊಂದು ಏನೋ ಬ್ಯಾಡ್ ಟೈಮ್ ಅಂತ ಬಂತಂದ್ರ, ವಿನಾಕಾರಣ ಬಂದು ಕೊಳ್ಳಿಗೆ ಸುತ್ಕೋತಾವ್. ಮತ್ತ ಕೆಲವು ಸಾರಿ ನೋಡ್ರಿ, ಈಗ ಹಿಂದಕ್ಕೆಲ್ಲ ಈಗ ಆ ತರ ಆಗ್ತಾ ಇಲ್ಲ ಅಂತ ಅನ್ಸುತ್ತ ನನಗ. ಈಗ ಅಂತ ಘಟನೆಗಳನ್ನ ನಾನು ಬಹಳ ಕೇಳಿಲ್ಲ. ಈಗ ಒಂದ್ 20-25 ವರ್ಷಗಳ ಹಿಂದೆ ಈ ಸಣ್ಣ ಪುಟ್ಟ ಬಂಗಾರದ ವ್ಯಾಪಾರ ಮಾಡುವವರು ಅಥವಾ ಬಂಗಾರದ ಆಭರಣಗಳನ್ನ ಮಾಡುವವರು ಅಂಥವ್ರನ್ನ ಕೆಲವು ಸಾರಿ ಪೊಲೀಸರು ಎಳ್ಕೊಂಡು ಹೋಗ್ತಿದ್ರು, ಏ ಬರೋ ನಿನ್ ಸ್ಟೇಷನ್ಗೆ ಅಂತ. ಯಾಕಂದ್ರ ಅಲ್ಲಿ ಅವನೋ ಒಬ್ಬವ ಕಳ್ಳ ಒಂದ್ ಮನೆ ಲೂಟಿ ಮಾಡಿರ್ತಾನ, ಆ ಬಂಗಾರ ನಾನು ಇವ್ರಿಗೆ ಮಾರೀನಿ ಅಂತ ಹೇಳಿರ್ತಾನ. ಕೆಲವು ಸಾರಿ ಅವ ಖರೇನು ಹೇಳ್ಬೋದು, ಇನ್ನು ಕೆಲವು ಸಾರಿ ತಪ್ಪಿಸ್ಕೋಬೇಕಂತ ಯಾರ್ದಾರ ಒಂದ್ ಹೆಸರು ಕೂಡ ಅವನು ಹೇಳ್ಬಹುದು. ಅಕಸ್ಮಾತ್ ಏನೂ ತಪ್ಪು ಮಾಡದೆ ಇರ್ತಕ್ಕಂಥ ಅಂತ ತುಡುಗಿನ ಆಭರಣಗಳನ್ನ ಖರೀದಿ ಮಾಡದೆ ಇರ್ತಕ್ಕಂಥ ವ್ಯಕ್ತಿಯ ಹೆಸರನ್ನ ಆ ವ್ಯಕ್ತಿ ಏನಾದ್ರೂ ಹೇಳಿಬಿಟ್ರೆ ಪೊಲೀಸರು ತಮ್ಮ ಕರ್ತವ್ಯ ತಾವು ಮಾಡ್ಬೇಕು, ಅವ್ರು ಬಂದು ಇವ್ರನ್ನ ಎಳ್ಕೊಂಡು ಹೋಗಿ ವಿಚಾರಣೆ ಮಾಡ್ತಾರ. ಅಲ್ಲ, ಅದು ಮುಂದೆ ಕೋರ್ಟ್ಗೆ ಹೋಗ್ತದ, ಅವ ತಪ್ಪು ಮಾಡ್ಯಾನೋ ಇಲ್ಲೋ, ಅದು ಕಳ್ಳನ್ ತಪ್ಪು ಅಥವಾ ಈ ವ್ಯಕ್ತಿ ಖರೀದಿ ಮಾಡಿಲ್ಲ, ಹೀಗೇನಾದ್ರೂ ಪ್ರೂವ್ ಆಗಿ ಇವನು ಹೊರಗಡೆ ಬರಬಹುದು. ಬಟ್ ಅಷ್ಟೊತ್ತಿಗೆ ಆಗ್ಲಿ ಅವನಿಗೆ ಎಷ್ಟೊಂದು ಮಾನಸಿಕ ಹಿಂಸೆ ಆಗಿರ್ತದೆ. ಅದನ್ನ ಯಾರು ಕೊಡ್ತಾರ? ಅದಕ್ಕೋಸ್ಕರ ಇಲ್ಲಿ ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಾವು ಯಾವುದೇ ಒಂದು ಉದ್ಯೋಗವನ್ನು ಮಾಡ್ಲಿ ಅಥವಾ ಒಂದು ಯಾವುದೇ ಕೆಲಸವನ್ನ ಮಾಡ್ಲಿ, ಈಗ ನೋಡ್ರಿ ಬೀದಿ ವ್ಯಾಪಾರಿಗಳು ಪಾಪ ಅವತ್ತೇ ದುಡ್ಕೊಂಡು ಅವತ್ತೇ ತಿಂತಿರ್ತಾವ. ಏನೋ ಶನಿವಾರಕ್ಕೊಮ್ಮೆ, ರವಿವಾರಕ್ಕೊಮ್ಮೆ, ಗುರುವಾರಕ್ಕೊಮ್ಮೆ ಸಂತೆಗಳು ಇರ್ತಾವ. ಅಂತಲ್ಲಿ ಹೋಗಿ ಕೂತ್ಕೊಂಡು ನಾವು ವ್ಯಾಪಾರ ಮಾಡಿ ಒಂದ್ 2-3 ದಿವಸ ಹೊಟ್ಟಿ ಉಪಜೀವನಕ್ಕ ಜೀವನ ಸಾಗಿಸ್ತಿರ್ತಾರ. ಅವು ಏನೋ ಕೂಡುದ್ರಾಗ ಒಂಚೂರು ಆಸೆ ಬಿದ್ದು ಎಲ್ಲ ಒಂದ್ ರಾಂಗ್ ಕೂತಿರ್ಬಹುದು. ಅಂತ ಸಂದರ್ಭದಲ್ಲಿ ಒಳ್ಳೆಯ ಪೊಲೀಸ್ ಆಫೀಸರ್ಸ್ಗಳಿದ್ರೆ, ಏ ಅಮ್ಮ ಹಿಂದಕ್ ಸರಿ ಅಮ್ಮ, ಹಂಗೆಲ್ಲ ಮಾಡಬಾರ್ದು, ಕಾನೂನು ಹಂಗ ಮುರಿಬಾರ್ದಮ್ಮ, ರಸ್ತೆ ಒಳಗ್ ಬಂದ್ರೆ ಬೇರೆಯವ್ರಿಗೆ ತೊಂದರೆ ಆಗ್ತದೆ, ಹಿಂದಕ್ ಸರಿ ಅಂತ ಅವ್ರಿಗೆ ತಿಳಿಸಿ ಹೇಳ್ತಾರ. ಆದ್ರೆ ಎಲ್ಲಾ ಡಿಪಾರ್ಟ್ಮೆಂಟ್ ನಲ್ಲೂ ಯಾವಾಗಲೂ ಒಳ್ಳೆಯವರೇ ಇರ್ತಾರ 100% ಅಂತ ಹೇಳಿಕ್ಕಾಗಲ್ಲ. ಎಲ್ಲೋ ಒಂದು 5-10% ಜನ ಕೆಟ್ಟವರು ಇರಬಹುದು. ಅಂತ ಕೆಟ್ಟ ಆಫೀಸರ್ ಏನಾದ್ರೂ ಅಲ್ಲಿ ಬಂದ್ಬಿಟ್ರೆ ಆ ದುಡ್ಕೊಂಡ್ ತಿನ್ನೋರ್ ಮೇಲೆ ಹರಾಸ್ಮೆಂಟ್ ಮಾಡಬಹುದು, ವಿನಾಕಾರಣ ಕಿರುಕುಳವನ್ನ ಕೊಡಬಹುದು, ವಿನಾಕಾರಣ ಅವ್ರಿಗೆ ಹೊಡಿಬಹುದು, ವಿನಾಕಾರಣ ಅವ್ರ ಮೇಲೆ ದಬ್ಬಾಳಿಕೆ ಮಾಡಬಹುದು. ಇವೆಲ್ಲ ಆಗ್ತಾವ. ಆದ್ರ ಎಲ್ಲೋ ಒಬ್ರು ಇರ್ತಾರಂತ ಆಫೀಸರ್ಗಳು, ಬಹಳ ಕಮ್ಮಿ ಅಂತವ್ರು. ಇತ್ತೀಚೆಗೆ ಅಂತ ಘಟನೆಗಳು ಬಹಳ ಕಮ್ಮಿ ಅದಾವ. ಸ್ವಲ್ಪ ಜನರಲ್ಲಿ ತಿಳುವಳಿಕೆ ಬಂದದ ಅಥವಾ ಡಿಪಾರ್ಟ್ಮೆಂಟ್ಗಳಲ್ಲಿ ಕೂಡ ಸ್ವಲ್ಪ ತಿಳುವಳಿಕೆ ಬಂದದ. ವಿನಾಕಾರಣ ಕಿರುಕುಳ ಕೊಡಬಾರ್ದು ಅನ್ನುವಂಥ ಒಂದು ಅವೇರ್ನೆಸ್ ಬಂದದ. ಜನರು ಶಾಣರಾಗ್ಯಾರ. ಅದೇ ರೀತಿಯಾಗಿ ಆ ಆಫೀಸರ್ಸ್ ಕೂಡ ಒಳ್ಳೆಯವರಾಗ್ಯಾರ. ಆದ್ರೆ ನಾನೇನ್ ಹೇಳ್ತೀನಿ ಅಂದ್ರೆ, ಎಷ್ಟೋ ಸಾರಿ ನಾವು ಒಳ್ಳೆಯವರಾಗಿದ್ರು ಕೂಡ ಸಮಸ್ಯೆಯನ್ನ, ಅಪವಾದವನ್ನ ಎದುರಿಸ್ಬೇಕಾಗ್ತದೆ. ನಾನು ನಿರಪರಾಧಿ ಅಂತ ಪ್ರೂವ್ ಆಗುವವರೆಗೂ ನಾನು ಅಪರಾಧಿಯಾಗೇ ಕಾಣಿಸ್ತೀನಲ್ವಾ ಮಂದಿ ಕಣ್ಣಿಗೆ. ಅದು ಒಂದಷ್ಟು ಹಿಂಸೆ. ಇದನ್ನೆಲ್ಲ ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರ, ಇವತ್ತಿನ ದಿವಸ ಇದು ನನ್ನ 201ನೇ ವಿಡಿಯೋ. ಈ ಸಾಮಾನ್ಯ ಸಮಸ್ಯೆಗಳಿಂದ ನಾವು ಎಚ್ಚರವಾಗಿರ್ಬೇಕು. ಒಂದಷ್ಟು ಎಚ್ಚರದಿಂದ ನಾವು ಕೆಲಸವನ್ನ ಮಾಡ್ಬೇಕು. ಆಮೇಲೆ ನಾವು ಹೇಳಿದ್ನಲ್ಲ, ನಾನು ಈಗ ಯಾರಾದ್ರೂ ಕೈ ಮಾಡಿದ್ರೆ ನಾನು ವೆಹಿಕಲ್ ಮೇಲೆ ಹತ್ತಿಸ್ಕೊಂಡು ಬರಲ್ಲ. ನಾನು ಅವ್ರು ಬೈದ್ರೆ ಬೈತಾರ, ಹಿಂದ್ಗಡೆ ಬೈಬೋದು ನನಗ, ಬಟ್ ನನಗ್ ಬೇಜಾರಿಲ್ಲ. ಆದ್ರೆ ಕರ್ಕೊಂಬಂದೆ ಏನೋ ಅಕಸ್ಮಾತ್ ಒಂದು ಬ್ಯಾಡ್ ಟೈಮ್ ಇತ್ತು, ಘಟನೆ ಏನಾದ್ರೂ ಆಯ್ತಂದ್ರೆ ಆಮೇಲೆ ನಾನು ಪನಿಷ್ಮೆಂಟ್ ಅನುಭವಿಸ್ಬೇಕಲ್ವಾ, ಅದಕ್ಕೋಸ್ಕರ ಕರ್ಕೊಂಬರಲ್ಲ. ಆಮೇಲೆ ನಾವು ಈಗ ಬೀದಿ ವ್ಯಾಪಾರಿಗಳಿಗಾದ್ರೂ ನಾನು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಕಾನೂನನ್ನ ನೀವು ಪಾಲಿಸ್ರಿ. ಪೊಲೀಸ್ ಆಫೀಸರ್ಸ್ಗಳಾಗ್ಲಿ ಅಥವಾ ಮೇಲಾಧಿಕಾರಿಗಳಾಗ್ಲಿ ಅಥವಾ ನಗರಸಭಾ ಅಧಿಕಾರಿಗಳಾಗ್ಲಿ ಏನಾದ್ರೂ ಹೇಳಿದಾಗ, ಸೂಚನೆಗಳನ್ನು ಕೊಟ್ಟಾಗ ಅವುಗಳನ್ನ ನೀವು ಪಾಲಿಸಿದ್ರೆ ಒಳ್ಳೇದಲ್ವಾ? ಚೆನ್ನಾಗಿ ಪಾಲಿಸ್ಬೇಕು. ಬೇರೆಯವರಿಗೆ ನಮ್ಮಿಂದ ತೊಂದರೆ ಆಗದ ರೀತಿಯಲ್ಲಿ ನಾವು ನಡ್ಕೋಬೇಕು. ಆಮೇಲೆ ನಾವು ಮಾಡ್ತಕ್ಕಂಥ ಉದ್ಯೋಗಕ್ಕೆ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ಗಳನ್ನ ನಾವು ಶೇಖರಣೆ ಮಾಡಿಟ್ಟುಕೋಬೇಕು.
ಎಲ್ಲ ರೀತಿ ನಾವು ಕಾನೂನು ಬದ್ಧವಾಗಿರ್ಬೇಕು. ಕಾನೂನು ಚೌಕಟ್ಟಿನಲ್ಲೇ ನಾವು ಕೆಲಸಗಳನ್ನ ಮಾಡಿದ್ರೆ ಬಹಳ ಒಳ್ಳೆಯದು. ಎಲ್ಲರಿಗೂ ದೊಡ್ಡ ದೊಡ್ಡವ್ರ ಸಪೋರ್ಟ್ ಎಲ್ಲಿರ್ತದ? ಎಷ್ಟೋ ಸಾರಿ ಎಷ್ಟೇ ಸಪೋರ್ಟ್ ಇದ್ರೂ ಕೂಡ ನಮ್ಮನ್ನ ಯಾರೂ ರಕ್ಷಣೆ ಮಾಡದೇ ಇರ್ತಕ್ಕಂಥ ಪ್ರಸಂಗಗಳು ಕೂಡ ಬರ್ತಾವ. ಅದಕ್ಕ ಇನ್ನೊಬ್ರು ನಮ್ಮನ್ನ ರಕ್ಷಣೆ ಮಾಡ್ಲಿ ಅಂತ ನಾವು ಅಂದುಕೊಳ್ಳೋಕ್ಕಿಂತ ನಾವೇ ಸಾಧ್ಯವಾದಷ್ಟು ಕಾನೂನು ಚೌಕಟ್ಟಿನಲ್ಲಿ ಇರಬೇಕು. ಅದಕ್ಕೆ ಸಂಬಂಧಪಟ್ಟಂತಹ ಕಾಗದ ಪತ್ರಗಳನ್ನ, ಡಾಕ್ಯುಮೆಂಟ್ಸ್ ಗಳನ್ನ ಶೇಖರಣೆ ಮಾಡಿ ಯಾವಾಗ್ಲೂ ನಮ್ಮ ಹತ್ರ ಇಟ್ಕೊಂಡಿರ್ಬೇಕು. ಆಮೇಲೆ ನಾವು ಎಷ್ಟು ಮಾತಾಡ್ಬೇಕು, ಎಷ್ಟು ಹೇಳ್ಬೇಕು, ನಮ್ಮ ಮೇಲಿನವರು ನಮಗೆ ಎಷ್ಟೊಂದು ಉಪದೇಶವನ್ನು ಮಾಡಿರ್ತಾರೆ, ಅದೇ ರೀತಿ ನಾವು ನಡ್ಕೋಬೇಕು. ಓವರ್ ಕಾನ್ಫಿಡೆನ್ಸ್ ಆಗಿ ನಾವು ಏನನ್ನು ಯಾರಿಗೂ ಹೇಳಬಾರದು, ಮತ್ತೆ ಭರವಸೆಯನ್ನು ಕೂಡ ಕೊಡಬಾರದು. ಈಗ ಫಾರ್ ಎಕ್ಸಾಂಪಲ್ ನೋಡ್ರಿ, ಡಾಕ್ಟರ್ಗಳು ಒಳ್ಳೊಳ್ಳೆ ಡಾಕ್ಟರ್ಗಳದಾವ, ಅವ್ರು ಆಪರೇಷನ್ ಮಾಡಿದ ಗ್ಯಾರಂಟಿ ಸಕ್ಸಸ್ ಆಗಿರ್ತತೆ, ಆದ್ರೂ ಭರವಸೆ ಕೊಡಲ್ಲ ಅವರು. ಶಾನೆ ಇರ್ತಾರ ಅವರು, ಗ್ಯಾರಂಟಿ ಇದನ್ನ ಆಪರೇಷನ್ ಮಾಡಿ ಆರಾಮ್ ಮಾಡ್ತೀನಿ ಅನ್ನುವಂತ ಭರವಸೆ ಇದ್ದಂತ ವೈದ್ಯರು ಕೂಡ ಭರವಸೆಯನ್ನು ಕೊಡಲ್ಲ. ಅಷ್ಟೇ ಅಲ್ಲ, ನಮ್ಮ ಕಡೆಯಿಂದ ಅದಕ್ಕೆ ಸಂಬಂಧಪಟ್ಟಂತ ಒಂದು ಡಾಕ್ಯುಮೆಂಟ್ ತಗೊಂಡು ಅದ್ರ ಮೇಲೆ ಸಿಗ್ನೇಚರ್ ತಗೊಂಡಿರ್ತಾರ ಅವರು, ನಮ್ಮ ಸಹಿ ತಗೊಂಡಿರ್ತಾರೆ. ಹಂಗಾದಾಗ ಅವರಿಗೆ ಯಾವ ಸಮಸ್ಯೆನೂ ಬರಲ್ಲ. ಅವ್ರು ತುಂಬಾ ಜಾಣತನದಿಂದ ಮತ್ತು ಜಾಗೃತೆಯಿಂದ ಕೆಲಸವನ್ನ ಮಾಡ್ಬೇಕಾಗ್ತದೆ. ಯಾಕಂದ್ರೆ ನೋಡ್ರಿ, ಎಷ್ಟೋ ಪೇಷಂಟ್ಗಳು ಅವ್ರ ಹತ್ರ ಬರ್ತಾವು, ನನಗೆ ತ್ರಾಸಾಗಿ ಈಗ 15 ದಿವಸ ಆತ್ರಿ, 2 ತಿಂಗಳ ಆತ್ರಿ ಅಂತ ಹೇಳ್ತಾರೆ. ಆಕ್ಚುಲ್ 2-3 ವರ್ಷಗಳಿಂದ ತೊಂದರೆ ಇರ್ತಾವ, ಕಷ್ಟಗಳು ಇರ್ತಾವ. ವೈದ್ಯರು ಎಷ್ಟೋ ಎಷ್ಟೋ ಸಾರಿ ಅವ್ರ ಮಾತನ್ನ ನಂಬಿ ಅವರಿಗೆ ಚಿಕಿತ್ಸೆಯನ್ನು ಕೊಡ್ತಾರ. ಆಮೇಲೆ ಆ ವ್ಯಕ್ತಿಯ ಆಯುಷ್ಯ ಮುಗಿದು ಬಂದ್ಬಿಟ್ಟಿರ್ತದ. ಇವ್ರದೇನು ಮಿಸ್ಟೇಕ್ ಇರಲ್ಲ, ವೈದ್ಯರದೇನು ಮಿಸ್ಟೇಕ್ ಇರಲ್ಲ. ಆ ವ್ಯಕ್ತಿಯ ಆಯುಷ್ಯ ಮುಗಿದು ಬಂದು ಇವರಲ್ಲಿ ಬಂದು ಅಡ್ಮಿಟ್ ಆದ ಮರುದಿವ್ಸ, ಮಳ್ಳ ಮರುದಿವ್ಸ, ಒಂದ್ 2-3 ದಿವ್ಸನಾಗ ಅವ ಏನಾರ ಡೆತ್ ಆದ ಅಂದ್ರ, ನಮ್ಮ ವ್ಯಕ್ತಿ ಮೊದಲು ಮನ್ಯಾಗ ಆರಾಮ ಇದ್ದ, ಇವ್ರ ದವಾಖಾನಿಗ್ ಬಂದ ನಂತರ ನಮ್ಮ ವ್ಯಕ್ತಿ ತೀರ್ಕೊಂಡ್ಬಿಟ್ಟ, ಇವ್ರದೇ ಏನೋ ಮಿಸ್ಟೇಕ್ ಐತಿ ಅಂತ ಎಷ್ಟೋ ಸಾರಿ ಒಳ್ಳೆಯ ವೈದ್ಯರ ಮೇಲೆ ಕೂಡ ಅಪವಾದಗಳು ಬರ್ತಾವ. ವಿನಾಕಾರಣ ಅವ್ರ ಹೆಸರು ಕೆಡಿಸ್ಕೋಬೇಕಾಗ್ತದೆ. ಆ ವ್ಯಕ್ತಿ ಸಾಯ್ತಾನ ಅನ್ನೋ ಕಲ್ಪನೆ ಅವ್ರಿಗೂ ಇರುವುದಿಲ್ಲ. ಯಾಕಂದ್ರೆ ಈಗ ಒಂದ್ 15 ದಿವಸ ಆಯ್ತ್ರಿ ನಮಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿ ಅಂತ ಹೇಳಿರ್ತಾರೆ. ಅದು 10 ವರ್ಷ ಆಗಿರ್ತದೋ, 8 ವರ್ಷ ಆಗಿರ್ತದೋ, 6 ವರ್ಷ ಆಗಿರ್ತದೋ, 3 ವರ್ಷ ಆಗಿರ್ತದೋ ಗೊತ್ತಿರಲ್ಲ ನಮಗ. ಒಳಗಡೆ ಏನಾಗಿದೆ ಹೆಂಗ್ ಗೊತ್ತಾಗತ್ರಿ? ನಾವೇನ್ ದೇವ್ರ? ಅದಕ್ಕೋಸ್ಕರ ವೈದ್ಯರು ಕೂಡ ಏನಾದ್ರೂ ಆಪರೇಷನ್ ವಗೈರೆ ಮಾಡ್ಬೇಕಾದ್ರೆ ಬಹಳ ರಿಸ್ಕ್ ಇರ್ತಕ್ಕಂತಹ ಸಂದರ್ಭಗಳಲ್ಲಿ ಪೇಷಂಟು ಮತ್ತು ಪೇಷಂಟ್ ಪಾಲಕರಿಂದ ಸಿಗ್ನೇಚರ್ ತಗೊಂತಾರ, ಅನುಮತಿ ತಗೋತಾರ ಅವ್ರು.
ಆಗ ನಾವು ಯಾವುದೇ ಒಂದು ಕೆಲಸವನ್ನ ಮಾಡುವಾಗ ಓವರ್ ಕಾನ್ಫಿಡೆನ್ಸ್ ಆಗಿ ಯಾವುದನ್ನು ಮಾತಾಡಬಾರ್ದು. ಎಷ್ಟು ಅವಶ್ಯದ ಅಷ್ಟನ್ನೇ ಹೇಳ್ಬೇಕು. ಆಮೇಲೆ ನಮ್ಮ ಮೇಲಿನವ್ರು ನಮ್ಗೆ ಏನ್ ಹೇಳಿಕೊಟ್ಟಿರ್ತಾರ ಅದೇ ಪ್ರಕಾರವಾಗಿ ಮಾತಾಡ್ಬೇಕು. ಓವರ್ ಕಾನ್ಫಿಡೆನ್ಸ್ ಆಗಿ ಮಾತಾಡುವುದು ಒಳ್ಳೇದಲ್ಲ. ಅಲ್ಲ, ಅದು 100ಕ್ಕೆ 99% ಏನು ಪ್ರಾಬ್ಲಮ್ ಆಗಲ್ಲ, ಬಟ್ ಎಲ್ಲೋ ಒಂದು ಪ್ರಾಬ್ಲಮ್ ಆಗಿ ನಮಗ ಅವಮಾನವನ್ನ ಮಾಡ್ತಕ್ಕಂಥ, ನಮ್ಮ ಒಂದು ಒಳ್ಳೆತನಕ್ಕ ನೋವು ಉಂಟು ಮಾಡ್ತಕ್ಕಂಥ ಘಟನೆಗಳು ನಡಿಬಾರ್ದು ಅನ್ನೋ ದೃಷ್ಟಿಕೋನದಿಂದ ನಾವು ಎಚ್ಚರವಾಗಿರ್ಬೇಕು ಅನ್ನುವಂತಹ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನ್ರಿ, ಅದಕ್ಕ ನಾವು ಆದಷ್ಟು ನಮ್ಮ ಮೇಲಾಧಿಕಾರಿಗಳಿಂದ ಮಾತಾಡ್ಸ್ಬೇಕು. ಸೀರಿಯಸ್ ಆಗಿರ್ತಕ್ಕಂಥ ಯಾವಾದರೂ ಸಂದರ್ಭಗಳು, ಘಟನೆಗಳಿದ್ದಾಗ ನಾವು ಮಾತಾಡ್ಸ್ಬೇಕು. ಇಲ್ಲ ಪೇಷಂಟ್ಗಳು ಅಥವಾ ಪೇಷಂಟ್ ಪಾಲಕರು ಇಲ್ರಿ, ನಾವೆಲ್ಲ ದವಾಖಾನಿಗೆ ಅದೆಲ್ಲ ತೋರ್ಸಿವಿ, ಎಲ್ಲ ಮುಗ್ದದ, ಎಲ್ಲ ಆಗ್ಯದ, ಈಗೇನ ಉಳಿಯುವುದಿಲ್ಲ, ಬೇಕಾದ್ರೆ ಮನೆ ಕರ್ಕೊಂಡು ಹೋಗ್ತಿರ್ ಹೋಗ್ಬಿಡ್ರಿ ಅಂತ ಹೇಳಿರ್ತಾರಲ್ಲ, ಅಂತ ಸಂದರ್ಭದಲ್ಲಿ ನಾವೇನಾದ್ರೂ ನಮ್ಮ ಈ DXN product ಗಳನ್ನ ಕೊಡ್ಬೇಕಾದಂತ ಸಂದರ್ಭ ಬಂದ್ರೆ ನಮ್ಮ DXN ಪ್ರಾಡಕ್ಟ್ಗಳು ನೇರವಾಗಿ ಕಾಯಿಲೆ ಮೇಲೆ ಕೆಲಸ ಮಾಡಲ್ಲ ಅಂತ ನಾನು ಸಾಕಷ್ಟು ಸಾರಿ ಹೇಳಿದ್ದೀನಿ. ನೀವು ಕೂಡ ಅದನ್ನ ಹೇಳ್ಬೇಕು ಮತ್ತು ಒಪ್ಕೋಬೇಕು. ಯಾಕಂದ್ರೆ ನಮ್ದು ಡ್ರಗ್ ಅಲ್ಲ, ಕೆಮಿಕಲ್ ಅಲ್ಲ, ನಮ್ದು ಮೆಡಿಸಿನ್ ಆಗಲ್ಲ ಅದು. ನಮ್ದು ಏನಪ್ಪಾ ಅಂತಂದ್ರೆ ಫುಡ್ ಸಪ್ಲಿಮೆಂಟ್, ಔಷಧೀಯ ಗುಣಗಳನ್ನ ಹೊಂದಿರತಕ್ಕಂತಹ ಶುದ್ಧ ಆಹಾರ ನಮ್ದು. ನಮ್ದು ದೇಹವನ್ನ ಸರಿ ಮಾಡ್ತಾ ಹೋಗ್ತದೆ. ದೇಹದಲ್ಲಿರ್ತಕ್ಕಂತಹ ಜೀವಕೋಶಗಳನ್ನ ಸರಿ ಮಾಡ್ಲಿಕ್ಕೆ ಟೈಮ್ ಬೇಕಾಗ್ತದೆ. ಏನೋ ಮದ್ದು ತಗೊಂಡ್ ಕೂಡಲೇ ಎದ್ದು ಕುಂದ್ರುವಂತಹ ಪ್ರಸಂಗಗಳು ಇಲ್ಲಿ ಆಗಲ್ಲ. ಜನರಿಗೆ ನಾವು ಮನವರಿಕೆಯನ್ನ ಮಾಡಿಕೊಡ್ಬೇಕು. Prevention is better than cure ಅಂತ ಹೇಳ್ತಾರೆ ನೋಡಿ. ಆ ರೀತಿ ಅಂದ್ರ ನಾವು ಕಾಯಿಲೆ ಬಂದ ಮೇಲೆ ಪೇಚಾಡೋಕ್ಕಿಂತ ಕಾಯಿಲೆ ಬರದೇ ಇರಂಗ ನಾವು ನೋಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಅದರ ಬಗ್ಗೆ ನಾವು ಒತ್ತು ಕೊಟ್ಟು ಜನರಿಗೆ ಹೇಳ್ಬೇಕು. ಆಮೇಲೆ ಹೇಳ್ಬೇಕು, ನಾವು ಎಲ್ಲಾನು ಬಿಚ್ಚಿ ಮಾತಾಡ್ಬೇಕು. ಇಷ್ಟೆಲ್ಲ ಹೀಗೀಗದಾರಪ್ಪ, ನಿಮಗೆ ಇಷ್ಟ ಇದ್ರೆ ತಗೋಬಹುದು, ಇಲ್ಲ ಅಂದ್ರೆ ನೀವು ಬೇಕಾದ್ರೆ ಬೇರೆ ಟ್ರೀಟ್ಮೆಂಟ್ಗಳನ್ನು ತಗೋಬಹುದು, ನಮ್ದೇನ ಅಭ್ಯಂತರ ಇಲ್ಲ. ಅದಕ್ಕೋಸ್ಕರ ನಾವು ಭರವಸೆಯನ್ನು ಕೊಡ್ಲಿಕ್ಕೆ ಆಗಲ್ಲ. ಬಟ್ ಆರಾಮಾದಂತಹ ಉದಾಹರಣೆಗಳದಾವು, ಬೇಕಾದ್ರೆ ಅವ್ರನ್ನೆಲ್ಲ ಕೇಳ್ಕೊಡ್ರಿ, ನೀವು ಭೇಟಿಯಾಗ್ರಿ, ಇಷ್ಟ ಬಂದ್ರೆ ತಗೊಳ್ರಿ, ಇಲ್ಲ ಅಂದ್ರೆ ನೀವು ಯಾವ ಚಿಕಿತ್ಸೆಯನ್ನು ಬೇಕಾದ್ರೂ ಬೇರೆ ಚಿಕಿತ್ಸೆಯನ್ನು ತಗೋಬಹುದು ಅನ್ನುವಂಥ ಮಾತನ್ನ ನಾನು ಹೇಳಿದೆ. ಇಷ್ಟನ್ನು ಹೇಳಿ ಇಲ್ಲಿಗೆ ನಾನು ನನ್ನ ಮಾತುಗಳನ್ನು ಮುಗಿಸ್ತೀನಿ ಸರ್. ಅದಕ್ಕೆ ದಯವಿಟ್ಟು ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ಗಳನ್ನ, ಕಾಗದ ಪತ್ರಗಳನ್ನ ಸರಿಯಾಗಿ ಇಟ್ಕೋಬೇಕು. ಆಮೇಲೆ ನಾವು ವಿನಾಕಾರಣ ಭರವಸೆಗಳನ್ನ ಕೊಡಬಾರದು. ಎಚ್ಚರಿಕೆಯಿಂದ ಇರಬೇಕು, ಎಚ್ಚರಿಕೆಯಿಂದ ನಾವು ಜೀವನವನ್ನ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ sir. Thank you sir, thank you very much.